ಯಾವ ತನ್ನ ತಾಯಿ ಮೊಸರನ್ನ ಕೊಟ್ಟಿರ್ತಕ್ಕಂಥ ಸುಗ್ಗವ್ವ ತಾಯಿಯ ಆ ಮಡಿಕೆಯನ್ನು ತಗೊಂಡು ಮಲ್ಲ ಸಿದ್ದರಾಮ ಓಡಿ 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 ಬಂದು ನೋಡ್ತಾನ. ಅವನು ಹಾಸಿರ್ತಕ್ಕಂಥ ಆ ಕಾವಿಯ ವಸ್ತ್ರ ಐತಿ, ಅಲ್ಲಿರ್ತಕ್ಕಂಥ ತಾತ ಮಲ್ಲಯ್ಯ ಕಾಣ್ತಾ ಇಲ್ಲ, ತಾತ ಮಲ್ಲಯ್ಯ ಕಾಣ್ತಾ ಇಲ್ಲ. ಗಾಬರಿಯಾಗಿದ್ದಾನೆ ಸಿದ್ದರಾಮ. ಅಲ್ಲೇ ಪಕ್ಕದಲ್ಲಿ ದನಗಳನ್ನು ಮೇಯ್ತಕ್ಕಂಥ ತನ್ನ ಗೆಳೆಯರನ್ನು ಕೇಳ್ತಾ ಇದ್ದಾನೆ, ಓ ಗೆಳೆಯರೇ, ಇಲ್ಲಿ ಕುಳ್ಳಿಕೊಂಡಿರ್ತಕ್ಕಂಥ ತಾತ ಮಲ್ಲಯ್ಯ ಕಡೆ ಹೋಗಿ ನೋಡಿರೇನಂತ ಕೇಳಿದಾಗ ಅವಾಗ ಅವರು ಅಂತಾರ, ಇಲ್ಲ ಸಿದ್ದರಾಮ, ನೀನು ಅವನ ಜೊತೆ ಬಗಸಿಯೊಳಗ ಆ ಹಾಲಿನ ತೆನೆಯ ಶೀತಿನ ನವಣಿಯ ತೆನೆಯನ್ನು ತಿನ್ನಿಸುವುದನ್ನು ನಾವು ನೋಡೀವಿ. ಆಮೇಲೆ ನೀವಿಬ್ರು ಒಬ್ಬರಿಗೊಬ್ಬರು ಮಾತಾಡೋದನ್ನು ನಾವು ಕಂಡೀವಿ. ಆ ಮಲ್ಲಯ್ಯ ಆ ಕಡೆ ಹೋಗ್ಯಾನ, ನಾವು ನೋಡಿಲ್ಲ ಅಂದಾಗ ಹೊಟ್ಟೆಗೆ ದಾಹ ಆಗಿತ್ತು, ಮೊಸರನ್ನ ತಗೊಳ್ಳುವ ಅಂತೇಳಿ ಮನೆಗೆ ಹೋಗಿ ನಾನು ಮೊಸರನ್ನ ತರುವಷ್ಟರಲ್ಲಿ ಕಾಣ್ತಾ ಇಲ್ಲ, ಮಲ್ಲಯ್ಯ ಎಲ್ಲಿಗೆ ಹೋಗ್ಯಾನ ಎಲ್ಲಿಗೆ ಹೋಗ್ಯಾನ ಅಂತೇಳಿ ಆ ಕಡೆ ಕೇಳ್ತಾನ. ಪಕ್ಕದಲ್ಲಿರ್ತಕ್ಕಂಥ ಅಲ್ಲಿ ಕೆಲಸ ಮಾಡುವ ಎಲ್ಲಾ ಜನರನ್ನು ಕೂಗಿ ಕೂಗಿ ಕೇಳ್ತಾನ, ನನ್ನ ಮಲ್ಲಯ್ಯನ ನೋಡಿರೇನು, ಮಲ್ಲಯ್ಯನನ್ನು ನೋಡಿರೇನು? ಯಾರು ನಾ ನೋಡಿಲ್ಲ, ನೀ ನೋಡಿಲ್ಲ ಅಂದಾಗ ಆ ಮಣ್ಣಿನ ಬೊಗಸೆ, ಮಣ್ಣಿನ ಗಡಿಗೆಯನ್ನು, ಅನ್ನ ಮೊಸರು ಇರ್ತಕ್ಕಂಥ ಮಣ್ಣಿನ ಗಡಿಗೆಯನ್ನು ಹಿಡ್ಕೊಂಡು, ಮಿಳ್ಳಿಯನ್ನು ಹಿಡ್ಕೊಂಡು ಹಾಗೆ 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 ಬರ್ತಾ ಇದ್ದಾನೆ. ಆ ಕಡೆಯಿಂದ ಒಂದು ಭಜನಾ ಮೇಳ ಬರ್ತಾ ಇದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವನಾಮ ಸ್ಮರಣೆ ಮಾಡ್ಕೊತ ಎಲ್ಲ ಜನರು ಕೂಡಿಕೊಂಡು ಆ ಶ್ರೀಶೈಲ ಪಾದಯಾತ್ರೆಯ ಸಲುವಾಗಿ ಭಜನೆ ಮಾಡ್ಕೋತ ಭಜನೆ ಮಾಡ್ಕೋತ ಬರ್ತಾ ಇದ್ದಾರೆ. ಆ ಭಜನೆ ಮಾಡುವ ಬರುತ್ತಿರುವ ಜನರನ್ನು ಕಂಡು ಓಡೋಡಿ ಬಂದು ಮಲ್ಲಯ್ಯ ಕೇಳ್ತಾನ, ಎಲ್ಲಿಗೆ ಹೊಂಟಿರಿ ತಾವು, ಎಲ್ಲಿಗೆ ಹೊಂಟಿರಿ? ನೋಡುತ್ತಮ್ಮ, ನಾವು ಶ್ರೀಶೈಲಪುರಕ್ಕೆ ಹೊಂಟಿದೆವು. ಅವ ಅಂದನು, ತಾತ ನೀನು ಯಾವ ಊರು ಅಂತ ಕೇಳಿದಾಗ ನನ್ನ ಊರು ಶ್ರೀಶೈಲಪುರ ಅಂತ ಹೇಳ್ಯಾನ. ಓಹೋ, ಶ್ರೀಶೈಲಪುರಕ್ಕೆ ಯಾಕೆ ಹೊಂಟಿರಂದಾಗ ಅಲ್ಲಿ ಮಲ್ಲಯ್ಯನ ದರ್ಶನಕ್ಕೆ ಹೊಂಟಿವಪ್ಪ ನಾವು, ಅಲ್ಲಿ ಕೈಲಾಸದ ಒಡೆಯನಾಗಿರ್ತಕ್ಕಂಥ ಮಲ್ಲಯ್ಯನ ದರ್ಶನಕ್ಕೆ ಹೊಂಟಿವಿ ಅಂದಾಗ ಆನಂದವಾಗಿ ಬಿಟ್ಟದ ಸಿದ್ಧನಿಗೆ, ಆನಂದವಾಗಿ ಬಿಟ್ಟದ. ಓಹೋ, ಶ್ರೀಶೈಲಪುರದೊಳಗ ಮಲ್ಲಯ್ಯ ಇರ್ತಾನಲ್ವಾ ಅಂತ ಕೇಳ್ತಾ ಇದ್ದಾನೆ. ಮಲ್ಲಯ್ಯ ಎಲ್ಲಿ ಇರ್ತಾನಲ್ಲ? ಹೌದು, ಮತ್ತೆ ಮಲ್ಲಯ್ಯನ ಭೇಟಿ ಸಲುವಾಗಿ, ಅವನ ದರ್ಶನ ಸಲುವಾಗಿ ನಾವು ಹೊಂಟಿವಿ ಅಂದಾಗ ಅವಾಗ ಸಿದ್ಧ ಅಂತಾನ, ಏನೇ ಆಗಲಿ ನಿಮ್ಮ ಜೊತೆ ನಾನು ಬರ್ತೀನಿ, ಆ ಮಲ್ಲಯ್ಯ ನನಗ ನೀವು ತೋರಿಸ್ತೀರಾ ಅಂತ ಪ್ರಶ್ನೆ ಮಾಡುತ್ತಾನ. ಅವಾಗ ಅವರಂದ್ರು, ತಮ್ಮ ಬಹಳ ದೂರದ ಶ್ರೀಶೈಲಪುರ ಬಹಳ ದೂರದ, ನಾವೆಲ್ಲ ನಡ್ಕೊಂಡು ಹೋಗ್ತೀವಿ ತಮ್ಮ, ಕಲ್ಲಿರ್ತಾವ ಮುಳ್ಳಿರ್ತಾವ, ರಾತ್ರಿ ಸಮಯ ಬೆಟ್ಟ ಗುಟ್ಟ ಅದ್ರ ಮಧ್ಯದೊಳಗ ನಡ್ಕೊಂಡು ಹೋಗ್ಬೇಕಾಗ್ತದ ತಮ್ಮ, ನೀ ಬರಬೇಡ ಅಂದಾಗ ಇಲ್ಲ ಇಲ್ಲ ನಾ ಬರ್ಲೇಬೇಕು, ನಾ ಬರಬೇಕು, ಮಲ್ಲಯ್ಯ ತಾತನನ್ನು ನೋಡೇಬೇಕು, ನೀವು ತೋರಿಸ್ತೀರೇನಿಲ್ಲ ಅಂತೇಳಿ ಕೈ ಮುಗಿದು ಕೇಳಿದಾಗ ಆಯ್ತಪ್ಪ ಅವರಂದ್ರು, ಯಾವುದೋ ಮಂದ ಬುದ್ಧಿ ಹುಡುಗಿರ್ಬೋದು, ಮಂದ ಬುದ್ಧಿ ಹುಡುಗಿರ್ಬೋದು, ಮಲ್ಲಯ್ಯನ ದರ್ಶನ ಮಾಡ್ತೀನಿ ಅಲ್ಲತ್ತದ ಪಾಪ, ಮತ್ತು ಬಾ ಬಂದ್ರೆ ಬರ್ಲಕ್ ಕೊಡ್ರಿ ಅಂತೇಳಿ ಎಲ್ಲರೂ ಭಜನೆ ಹ್ಯಾಂಗ್ ಮಾಡ್ಕೋತ ಮಾಡ್ಕೋತ ನಡ್ದಾರ. ಇವನು ಮಲ್ಲಯ್ಯ, ಶ್ರೀಶೈಲಪುರ ಮಲ್ಲಯ್ಯ, ಓ ಮಲ್ಲಯ್ಯ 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 ಅಂತೇಳಿ ಶಿವನಾಮ ಸ್ಮರಣೆ ಭಜನೆಯನ್ನು ಮಾಡ್ಕೋತ ಆನಂದವಾಗಿ ಅವ್ರು ಹೊಂಟಾರಲ್ಲ, ಅವ್ರ ಹಿಂದ ಇವನು ಮಲ್ಲಯ್ಯ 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 ಅಂತೇಳಿ ಧ್ಯಾನ ಮಾಡ್ಕೋತ ಆ ಮೊಸರಿನ ಗಡಿಗೆಯನ್ನು ಹಿಡ್ಕೊಂಡು ಕೈಯೊಳಗೆ ಹಂಗೆ ಹಿಡ್ಕೊಂಡು ಹೊಂಟಾನ. ಹೀಗೆ ಎಷ್ಟೋ ಪಾದಯಾತ್ರೆ ಮುಖಾಂತರ ಹೋಗುತ್ತಾ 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 ದಿನಗಳು ಕಳೆದಂತೆ ಕಳೆದಂತೆ ಹ್ಯಾಂಗ ನಡ್ಕೋತಾ ಹೋಗ್ತಾರ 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 ಶ್ರೀಶೈಲ ಬೆಟ್ಟದ ಹತ್ರ ಹೋಗಿಬಿಟ್ಟಿದ್ದಾರೆ ಎಲ್ಲರೂ ಕೂಡಿಕೊಂಡು. ಆನಂದವಾಗಿ ಭಜನೆಯನ್ನು ಮಾಡ್ಕೋತಾ ಹೋಗಿ ಹೋಗಿ ಶ್ರೀಶೈಲಪುರ ಮುಟ್ಟಿದಾರ. ಎಲ್ಲರೂ ಸ್ನಾನ ಮಾಡ್ಯಾರಲ್ಲ. ಸಿದ್ದರಾಮನು ಕೂಡ ಒಂದು ಬಟ್ಟಿಯೊಳಗ ಗಡಿಗೆ ಅನ್ನದ ಮೊಸರು ಹಂಗೆ ಹಿಡ್ಕೊಂಡ ಮಲ್ಲಯ್ಯನಿಗೆ ಊಟ ಮಾಡಿಸಬೇಕಂತೇಳಿ ಆ ಕೆಂಪು ವಸ್ತ್ರದೊಳಗ ಬಟ್ಟಿಯೊಳಗ ಕಟ್ಟೆ ಅನ್ನೋದು. ಎಲ್ಲರೂ ಹ್ಯಾಂಗ ಅಲ್ಲಿ ಸ್ನಾನ ಮಾಡ್ಯಾರ, ಇವನು ಹೋಗಿ ಸ್ನಾನ ಮಾಡ್ಯಾನ, ಅವ್ರ ಜೊತೆ ವಿಭೂತಿ ಹಚ್ಕೊಂಡಾನ. ಯಾವಾಗ ಮಲ್ಲಯ್ಯನನ್ನು ನೋಡ್ತೀನಿ ಪ್ರತಿ ಹಂಗೆ ಕೇಳ್ತೀನಂತ, ಮಲ್ಲಯ್ಯ ಎಲ್ಲದಾನ, ಸ್ವಲ್ಪ ತಡಿ ಸ್ನಾನ ಮಾಡ ಹೋಗೋಣ, ಎಲ್ಲರೂ ಹೋಗೋಣ, ಯಾಕೆ ಆತುರ ಪಡ್ಲತ್ತಿದ್ದಿ, ಇಲ್ಲ ನಾ ಬೇಗ ನೋಡ್ಬೇಕು ನನ್ನ ಮಲ್ಲಯ್ಯಗೆ, ನನ್ನ ತಾತಾಗ ನಾ ಬೇಗ ನೋಡೋದ ಅಂದಾಗ ಸ್ವಲ್ಪ ತಡಿ ಹೋಗೋಣ ಅಂತೇಳಿ ಎಲ್ಲರೂ ಸ್ನಾನ ಮುಗಿಸ್ಯಾರ. ಅವ್ರ ಜೊತೆ ಇವನು ಸ್ನಾನ ಮಾಡ್ಯಾನ, ವಿಭೂತಿ ಹಚ್ಕೊಂಡಾರ. ಎಲ್ಲರೂ ಕುಂತಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರ ಜಪವನ್ನು ಮಾಡಿ ಅವರ ಜೊತೆ ಇವನು ಅವ್ರು ಹ್ಯಾಂಗ ಜಪ ಮಾಡ್ತಾರೆ, ಇವನು ಜಪ ಮಾಡ್ಯಾನ. ಎಲ್ಲರೂ ಕೂಡ್ಕೊಂಡು ಬರ್ರಿ ಮಲ್ಲಯ್ಯನ ದರ್ಶನ ಮಾಡ್ಕೊಂಡ್ಬಂದು ಬರೋಣ ಅಂತೇಳಿ ಎಲ್ಲರೂ ಕೂಡಿ ಹ್ಯಾಂಗ ನಡೆದಾರ. ಅವ್ರು ಹಿಂದೆ ಹೋಗ್ಯಾನ. ಯಾವಾಗ ಮಲ್ಲಯ್ಯ ನೋಡ್ಲಿ, ಯಾವಾಗ ನಮ್ಮ ಮಲ್ಲಯ್ಯ ನೋಡ್ಲಿ, ಯಾವಾಗ ಅವನಿಗೆ ಮೊಸರು ಅನ್ನ ಮೊಸರು ಬುತ್ತಿ ಅವನ ಯಾವಾಗ ಕೊಡ್ಲಿ ಅಂತೇಳಿ ಆತುರದಿಂದ ಅವ್ರು ಹಿಂದೆ ಹೋತಾನ ಹಿಂದೆ ಹೋತಾನ ಹಿಂದೆ ಹೋತಾನ. ಎಲ್ಲ ಭಜನಿ ಮಾಡ್ಕೋತ ಭಜನಿ ಮಾಡ್ಕೋತ ಅಲ್ಲೇನು ಶ್ರೀಶೈಲಪುರದೊಳಗ ಮಲ್ಲಯ್ಯನ ಲಿಂಗದ ಲಿಂಗದ ಎದುರು ನಿಂತು ಎಲ್ಲರೂ ಕೈ ಜೋಡಿಸಿ ದರ್ಶನ ಮಾಡಿ ನಮಸ್ಕಾರ ಮಾಡತ್ತಾರ, ನಮಸ್ಕಾರ ಮಾಡತ್ತಾರ. ಆವಾಗ ಸಿದ್ಧ ಇವರ ಪಕ್ಕದಲ್ಲಿ ನಿಂತ್ಕೊಂಡು ಒಮ್ಮ ಆ ಲಿಂಗಕ್ಕೆ ನೋಡ್ತಾನ, ಒಮ್ಮೆ ಇವ್ರೇ ನಮಸ್ಕಾರ ಮಾಡತ್ತಾರಲ್ಲ ಇವ್ರಿಗೆ ನೋಡ್ತಾನ, ಒಮ್ಮೆ ಲಿಂಗಕ್ಕೆ ನೋಡ್ತಾನ, ಒಮ್ಮೆ ಇವ್ರಿಗೆ ನೋಡ್ತಾನ.
ಅವಾಗ ಅವ್ರು ಭಜನಿ ಮಾಡೋರು ಅಂತಾರ, ಏ ತಮ್ಮ ಮಲ್ಲಯ್ಯ ಮಲ್ಲಯ್ಯ ಅಂತೇಳಿ ಅವಾಗಿನ ಹಿಡಿದು ನಮ್ಮ ತಲೆ ತಿಂದಿದಲ್ಲ ಹೋಯಪ್ಪ, ಅಲ್ಲ ನೋಡು ಮಲ್ಲಯ್ಯ, ದರ್ಶನ ಮಾಡು ಮಲ್ಲಯ್ಯ, ಶ್ರೀಶೈಲ ಮಲ್ಲಯ್ಯ ಇವನೇನ ದರ್ಶನ ಮಾಡಂದಾಗ ಅವ ಅಂದನು, ಇವ ಮಲ್ಲಯ್ಯ? ಹೌದು, ಮತ್ತೆ ಇವನೇ ಮಲ್ಲಯ್ಯ. ಪ್ರತಿ ವರ್ಷ ಮಲ್ಲಯ್ಯನ ದರ್ಶನಕ್ಕೆ ಮಾಡ್ತೀವಿ, ಇವನೇ ಮಲ್ಲಯ್ಯ. ನೀ ಈ ಮಲ್ಲಯ್ಯ ತೋರ್ಸೋದನ್ನ ಕರ್ಕೊಂಡು ಬಂದಿರಿ ಅನ್ನವ. ಅಲ್ಲೋ ನಾರಾಯಣ, ಇಲ್ಲಿ ಹೊಂಟೀವಿ ಅಂದ್ರೆ ನೀನೇ ಬರ್ತೀನಿ ಅಂದಿರಿ, ಕರ್ಕೊಂಡ್ ಬಂದೀವಿ. ನಾ ಯಾಕೆ ನಿಮಗ್ ಕರ್ಕೊಂಡ್ ಬಂದೀವಿ? ಮತ್ ನೀವೇನ್ ಹೇಳಿರಿ ನನಗ? ಮಲ್ಲಯ್ಯನ ಶ್ರೀಶೈಲಪುರದೊಳಗದ, ಶ್ರೀಶೈಲಪುರದೊಳಗ ಮಲ್ಲಯ್ಯ ಇರ್ತಾನ ಅಂತ ಹೇಳಿರಿಲ್ಲ? ಹೌದು ಹೇಳಿದವು. ಮತ್ ಎಲ್ಲನ ಮಲ್ಲಯ್ಯ ಅಲ್ಲ ಅದೋ ಹುಚ್ಚ. ನಾ ಅದಕ್ಕೆ ಅಂದೆ, ಇದು ಮಂದ ಬುದ್ಧಿ ಇದೆ ಹೋಯಪ್ಪ, ಸುಮ್ಮನೆ ಯಾಕೆ ಕರ್ಕೊಂಡ್ ಬರ್ತೀನಿ ಬಂದದ ಸುಮ್ಮನೆ ಜೀವ ತಿಲ್ಲತ್ತದ ಇದು. ಇವನೇ ಮಲ್ಲಯ್ಯ, ಅಲ್ಲಿ ಒಳಗೆ ಕುಂತಾನಲ್ಲ ಲಿಂಗದಲ್ಲ, ಇವನೇ ಮಲ್ಲಯ್ಯ. ಏ ಹುಚ್ಚ ಬಳೆದು ಅಲ್ಲಿದು ಮಲ್ಲಯ್ಯ ಕಲ್ಲದದು, ಅದು ಮಲ್ಲಯ್ಯ ಅಲ್ಲ, ಅದು ಕಲ್ಲದ. ನನ್ನ ಮಲ್ಲಯ್ಯ ಬೇಕು, ನನ್ನ ಮಲ್ಲಯ್ಯ ಎಲ್ಲಾನು ಹೇಳ್ರಿ. ಹಠ ಮಾಡ್ಲತ್ತ ನನ್ನ ಮಲ್ಲಯ್ಯ ಎಲ್ಲಾನು ಹೇಳಿ. ಅವ್ರಂದ್ರು ಹುಚ್ಚ ಹಿಡಿದು ಇದಕ್ಕೆ, ನಿನ್ನ ಮಲ್ಲಯ್ಯ ಎಲ್ಲ ನೋ ಮಾರ, ನಿಮ್ಗೆ ಗೊತ್ತಿಲ್ಲ, ಇವನೇ ಮಲ್ಲಯ್ಯ, ನೋಡ್ತೀರ ನೋಡಿಲ್ಲ ಹೋಗ್ಲಂತೇಳಿ ಬಿಟ್ಟು ಕೈನ ಹೋದು. ಗಾಬರಿ ಆಗ್ಬಿಟ್ಟ ನಮ್ಮ ಮಲ್ಲಯ್ಯ, ಸಿದ್ದಾರಾಮ್ ಗಾಬರಿ ಆಗ್ಯಾನ. ಯಾಕಡೆ ಹೋದ ನನ್ನ ಮಲ್ಲಯ್ಯ? ಶ್ರೀಶೈಲಪುರ ಅಂತ ಹೇಳ್ಯಾನ, ಪಕ್ಕ ಇದೆಯಲ್ಲ ಶ್ರೀಶೈಲಪುರ ಅನ್ನೋ ಊರ. ಯಾವ್ದು ಊರ ಅಂದಾಗ ಶ್ರೀಶೈಲಪುರ ನನ್ನ ಊರ ಅಂತ ಹೇಳ್ಯಾನ. ಇದು ಶ್ರೀಶೈಲ ಅದ, ಇಲ್ಲೇ ಎಲ್ಲರೇ ಅಡಿಕೊಂಡಿರ್ಬೇಕವ, ಇಲ್ಲೇ ಅದನ್ನ ಎಲ್ಲ ನನಗೆ ಗೊತ್ತಿಲ್ಲ. ಹೊಟ್ಟಿ ನೋವು ಅಂತೇಳಿ ಒಂದೇ ಸವನ ಬಡಬಾರ್ದತ್ತೀನು, ಆ ಹೊಟ್ಟಿ ನೋವು ತಾಳಲಾರ್ದೆ ಎಲ್ಲರೇ ಗಿಡದ ಬುಡಕ್ ಮಕ್ಕೊಂಡಿರ್ಬೋದು ಅಂತೇಳಿ ಆ ಲಿಂಗದ ಕಲ್ಲಿನ ಲಿಂಗ ಬ್ಯಾಡಿದು ಮಲ್ಲಯ್ಯ ನಂದು ಅಲ್ಲ ಇದು ಅಲ್ಲ ಅಂತೇಳಿ ಬಿಟ್ಟು ಆ ಕಡೆ ಈ ಕಡೆ ಆ ಗಡಿಗೆಯನ್ನು ಹಿಡ್ಕೊಂಡು ಬರ್ಲತ್ತಾನ. ಅನ್ನ ಮೊಸರು ಬುತ್ತಿ ಹಿಡ್ಕೊಂಡು ನೋಡ್ತಾನ, ಅಲ್ಲಿ ನೋಡ್ತಾನ, ಗಿಡದ ಕೆಳಗಡನೆ ನನ್ನ ಮಲ್ಲಯ್ಯ ಅಂತೇಳಿ ನೋಡ್ತಾನ, ಅಲ್ಲಿಲ್ಲ ಮಲ್ಲಯ್ಯ. ಮತ್ತೊಂದು ಕಡೆ ಕೂಗಿ ಕರಿತಾನ, ಓ ಮಲ್ಲಯ್ಯ, ಎಲ್ಲೂ ಇಲ್ಲ ಮಲ್ಲಯ್ಯ. ಆ ಕಡೆ ನೋಡ್ತಾನ, ಈ ಕಡೆ ನೋಡ್ತಾನ. ದೊಡ್ಡದಾಗಿರ್ತಕ್ಕಂಥ ಬೆಟ್ಟ ಕಾಣತ್ತದ, ಕೊರಳಿ ಗುಡ್ಡ. ಆ ಗುಡ್ಡದೊಳಗೆ ಏನಾದ್ರೂ ನನ್ನ ಮಲ್ಲಯ್ಯ ಹೋಗಿ ಅಂತೇಳಿ ಗುಡ್ಡ ಹತ್ತಿ ಏರ್ಲತ್ತಾನ. ಒಂದೇ ಸವನ ಕೂಗುತ್ತಾನ, ಮಲ್ಲಯ್ಯ ಮಲ್ಲಯ್ಯ ಅಂತ ಕೂಗುದ್ರ ಕೈಲಾಸ ಗಡ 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 ಗಡ. ಮಲ್ಲಯ್ಯ ಅಂತೇಳಿ ಜೋರಾಗಿ ಕೂಗುದ್ರ ಆ ಕೊರಳಿ ಬನದೊಳಗಿರ್ತಕ್ಕಂಥ ಗಿಡದ ಮೇಲೆ ಕುಂತಿರ್ತಕ್ಕಂಥ ಪಕ್ಷಿ ಬರ್ರ ಅಂತೇಳಿ ಒಂದೇ ಸುಮ್ಮನೆ ಹಾರಿ ಹೋಗ್ತಾ ಇದ್ದಾವೆ, ಹಾರಿ ಹೋಗ್ತಾ ಇದ್ದಾವೆ. ಕೈಲಾಸದೊಳಗ ಗಂಟೆ ನಾದ ಗಲ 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 ಗಂಟೆ ವಾದ್ಯ ಅಂತ. ಕೈಲಾಸದೊಳಗಿರ್ತಕ್ಕಂಥ ಎಲ್ಲ ಶಿವದೂತರು ಗಾಬರಿಯಾಗಿ ನೋಡತ್ತಾರ, ಏನಾಗ್ಯದ ಏನಾಗ್ಯದ. ಅಲ್ಲಿ ಕೈಲಾಸದೊಳಗ ಪಾರ್ವತಿ ಕುಂತಿರ್ತಕ್ಕಂಥ ಮಲ್ಲಯ್ಯ ನೋಡಿ ಆನಂದ ಪಡ್ಲತ್ತನ. ಸಿದ್ಧ ಕಂಡೋಳು ನನ್ನ ಸಿದ್ಧ, ನನ್ನ ಭಕ್ತ, ನನ್ನ ಭಕ್ತ ಮಲ್ಲಯ್ಯ ಬಾ ಮಲ್ಲಯ್ಯ, ನಿನ್ನ ಸಲುವಾಗಿ ಅನ್ನ ಮೊಸರು ಬುತ್ತಿ ತಂದಿನಿ ನನ್ನೊಡೆಯ, ಬಾರು, ನಿನ್ನ ಹೊಟ್ಟಿ ಕಡಿಲತ್ತದ ಅಂತ ಹೇಳಿದಿ, ಹೊಟ್ಟಿ ನೋವು ಅಂತ ಹೇಳಿದಿ.